ಧ್ಯಾನಿಸೋಣ ಧ್ಯಾನಿಸೋಣ ಶಿವನ ಧ್ಯಾನಿಸೋಣ, ಧ್ಯಾನಿಸೋಣ ಧ್ಯಾನಿಸೋಣ ಶಿವನ ಧ್ಯಾನಿಸೋಣ, ಧ್ಯಾನದಿಂದ ಅವನ ಆರಾಧಿಸೋಣ. ಧ್ಯಾನಿಸೋಣ ಧ್ಯಾನಿಸೋಣ ಶಿವನ ಧ್ಯಾನಿಸೋಣ, ಧ್ಯಾನದಿಂದ ಅವನ ಆರಾಧಿಸೋಣ. ಧ್ಯಾನಿಸೋಣ ಧ್ಯಾನಿಸೋಣ. ಕಾರ್ತೀಕ ಮಾಸದ ಸೋಮವಾರದಂದು, ಕಾರ್ತೀಕ ಮಾಸದ ಸೋಮವಾರದಂದು ಕಾರ್ತೀಕ ದೀಪವ ಹಚ್ಚೋಣ, ಕಾರ್ತೀಕ ದೀಪವ ಹಚ್ಚೋಣ. ಧ್ಯಾನಿಸೋಣ ಧ್ಯಾನಿಸೋಣ ಶಿವನ ಧ್ಯಾನಿಸೋಣ. ಧ್ಯಾನದಲ್ಲಿ ಸದಾ ತಲ್ಲೀನನ, ಧ್ಯಾನದಲ್ಲಿ ಸದಾ ತಲ್ಲೀನನ, ಧ್ಯಾನದೇ ಎಲ್ಲವ ನೋಡುವನ, ಧ್ಯಾನದೇ ಎಲ್ಲವ ನೋಡುವನ, ಧ್ಯಾನಿ ಪರಮನ ಶುದ್ಧ ಮಾಡುವನ, ಧ್ಯಾನಿ ಪರಮನವ ಶುದ್ಧ ಮಾಡುವನ, ಧ್ಯಾನಾಂತರ್ಗತ ಪರಶಿವನ, ಧ್ಯಾನಾಂತರ್ಗತ ಪರಶಿವನ. ಧ್ಯಾನಿಸೋಣ ಧ್ಯಾನಿಸೋಣ ಶಿವನ ಧ್ಯಾನಿಸೋಣ, ಧ್ಯಾನದಿಂದ ಅವನ ಆರಾಧಿಸೋಣ. ಧ್ಯಾನಿಸೋಣ ಧ್ಯಾನಿಸೋಣ. ವೈರಾಗ್ಯದಿ ಸಂಪೂರ್ಣನ, ವೈರಾಗ್ಯದಿ ಸಂಪೂರ್ಣನ, ವೈರಾಗ್ಯ ಇರುವಗೆ ಒಲಿವವನ, ವಿರಾಗಿ ಭಸ್ಮ ರುದ್ರಾಕ್ಷಧರನ, ವಿರಾಗಿ ಭಸ್ಮ ರುದ್ರಾಕ್ಷಧರನ, ವೈರಾಗ್ಯದಿಂದೊಲಿಸಿಕೊಳ್ಳೋಣ, ವೈರಾಗ್ಯದಿಂದೊಲಿಸಿಕೊಳ್ಳೋಣ. ಧ್ಯಾನಿಸೋಣ ಧ್ಯಾನಿಸೋಣ ಶಿವನ ಧ್ಯಾನಿಸೋಣ, ಧ್ಯಾನಿಸೋಣ ಧ್ಯಾನಿಸೋಣ. ಮುಕ್ತನಾದ ಮಾರ್ಕಂಡೇಯನ, ಮುಕ್ತ ಕಣ್ಣಪ್ಪನ ಸಲಹಿದನ, ಮುಕ್ತನಾದ ಮಾರ್ಕಂಡೇಯನ, ಮುಗ್ಧ ಕಣ್ಣಪ್ಪನ ಸಲಹಿದನ, ಮುಕ್ತ ಭಕ್ತಿಗೆ ಓಡೋಡಿ ಬರುವನ, ಮುಕ್ತ ಭಕ್ತಿಗೆ ಓಡಿ ಬರುವನ, ಮುಕ್ತನಾದ ಭೋಲೆ ಶಂಕರನ, ಮುಕ್ತನಾದ ಭೋಲೆ ಶಂಕರನ. ಧ್ಯಾನಿಸೋಣ ಧ್ಯಾನಿಸೋಣ ಶಿವನ ಧ್ಯಾನಿಸೋಣ, ಧ್ಯಾನದಿಂದ ಅವನ ಆರಾಧಿಸೋಣ. ಧ್ಯಾನಿಸೋಣ ಧ್ಯಾನಿಸೋಣ. ಲಯಕರ್ತ ಎಲ್ಲ ನಶ್ವರ ಎನ್ನುವ, ಲಯಕರ್ತ ಎಲ್ಲ ನಶ್ವರ ಎನ್ನುವ, ದಯದಿ ಭಕ್ತಿಗೆ ಬೇಗ ಒಲಿವನ, ದಯದಿ ಭಕ್ತಿಗೆ ಬೇಗ ಒಲಿವನ, ಭಯ ನಿವಾರಕನ ವಿಷಕಂಠನ, ಭಯ ನಿವಾರಕನ ವಿಷಕಂಠನ, ಜಯ ಸಿರಿ ಹರಿಪ್ರಿಯ ಈಶ್ವರನ, ಜಯ ಸಿರಿ ಹರಿಪ್ರಿಯ ಈಶ್ವರನ. ಧ್ಯಾನಿಸೋಣ ಧ್ಯಾನಿಸೋಣ ಶಿವನ ಧ್ಯಾನಿಸೋಣ, ಧ್ಯಾನದಿಂದ ಅವನ ಆರಾಧಿಸೋಣ. ಧ್ಯಾನಿಸೋಣ ಧ್ಯಾನಿಸೋಣ ಶಿವನ ಧ್ಯಾನಿಸೋಣ, ಧ್ಯಾನದಿಂದ ಅವನ ಆರಾಧಿಸೋಣ. ಕಾರ್ತೀಕ ಸೋಮವಾರದಂದು, ಕಾರ್ತೀಕ ಮಾಸದ ಸೋಮವಾರದಂದು ಕಾರ್ತೀಕ ದೀಪವ ಹಚ್ಚೋಣ, ಕಾರ್ತೀಕ ದೀಪವ ಹಚ್ಚೋಣ. ಧ್ಯಾನಿಸೋಣ ಧ್ಯಾನಿಸೋಣ ಶಿವನ ಧ್ಯಾನಿಸೋಣ, ಧ್ಯಾನದಿಂದ ಅವನ ಆರಾಧಿಸೋಣ. ಧ್ಯಾನಿಸೋಣ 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 ಧ್ಯಾನಿಸೋಣ. ಧನ್ಯವಾದಗಳು.